ಓಂ ಶಂ ಶನೈಶ್ಚರಾಯ ನಮಃ. ಸೊ ಶನೇಶ್ವರನ ಟ್ರಾನ್ಸಿಟ್ ಆಗ್ತಿರುವಂಥದ್ದು ಮೀನರಾಶಿಗೆ ಎರಡು ಸಾವಿರದ ಇಪ್ಪತ್ತೈದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಕುಂಭರಾಶಿಯಿಂದ ಮೀನರಾಶಿಯವರಿಗೆ. ಸೊ ಇದರ ಅರ್ಥ ತುಂಬಾ ಜನಕ್ಕೆ ಕೆಲಸ ಕಾರ್ಯಗಳಲ್ಲಿ ಸಮಸ್ಯೆ ಆಗುವಂಥದ್ದಿದೆ. ಸಿಂಹ ರಾಶಿಯವರಿಗೆ ಅಷ್ಟೇನು ಒಳ್ಳೇದಿಲ್ಲ, ತುಂಬಾನೇ ಪ್ರಾಬ್ಲಮೆಟಿಕ್ ಇದೆ. ಜೊತೆಗೆ ಹೆಲ್ತ್ ಇಶ್ಯೂಸ್ ಕೂಡ. ಮತ್ತೆ ತಂದೆಗೆ, ಸಿಂಹ ರಾಶಿಯಲ್ಲಿ ಹುಟ್ಟಿರುವಂಥವರ ಅವರ ತಂದೆಗೆ ಆರೋಗ್ಯಕ್ಕೆ ಸಮಸ್ಯೆ ಆಗಬಹುದು, ಆಯುಷ್ಯಗೆ ಪ್ರಮಾದ ಆಗ್ಬೋದು. ಸ್ವಲ್ಪ ಕೇರ್ಫುಲ್ ಆಗಿರೋದು ತುಂಬ ಒಳ್ಳೆಯದು. ಈ ರೀತಿಯಾದ ಒಂದು karungalimala ಅಂತ ನಾನು ಹೇಳ್ತಾ ಇದ್ದೀನಿ. ತುಂಬ ವಿಶೇಷವಾಗಿರುವಂಥದ್ದು, ತುಂಬ ಅಂದರೆ ಹೇಳ್ತಾರಲ್ಲ authentic and very very beneficial. ಏನು ಮಾಡುತ್ತೆ ಮೇಡಮ್? ಮೇನಾಗಿ ತುಂಬ ಜನಗಳಿಗೆ ಸಮಸ್ಯೆ ಆಗುವಂಥದ್ದೇನು, ಕಣ್ಣು ದೃಷ್ಟಿ ಆಗುತ್ತೆ, ಫೈನಾನ್ಷಿಯಲ್ ಲಾಸಸ್ ಆಗುತ್ತೆ. ನೀವು ತುಂಬ ಜನ ಹಾಕೊಂಡಿರೋದು ಸಹ ನೋಡಿರ್ತೀರ ಈ ರೀತಿಯಾದ ಒಂದು karungalimala ಅಂತ ಹೇಳಿ. ನಾನು ಆಲ್ರೆಡಿ ಬೇರೆ ಕಾರ್ಯಕ್ರಮಗಳಲ್ಲೂ ತಿಳಿಸಿದ್ದೀನಿ. ಇದು ಮಾಲೆಯ ರೀತಿಯಲ್ಲಿ ಹಾಕೊಳ್ಬೋದು, ಅಂದರೆ ಕತ್ತಿಗೆ ನೀವು ಧರಿಸ್ಕೋಬೋದು. ಸೊ ಈ ರೀತಿ ಬ್ರೇಸ್ಲೆಟ್ ರೀತಿಯಲ್ಲೂ ಹಾಕೊಳ್ಬೋದು. ಎರಡೂ ರೀತಿಯಲ್ಲೂ ತುಂಬ ಬೆನಿಫಿಟ್ ಆಗುತ್ತೆ. ಈ ರೀತಿಯಾದ ಒಂದು kudurelaala ಸಿಗುತ್ತೆ. ಪರಿಹಾರ, ಕಪ್ಪು ಬಟ್ಟೆ ತಗೊಳ್ಳಿ. ಕಪ್ಪು ಬಟ್ಟೆಯಲ್ಲಿ ಈ ಒಂದು ಕುದುರೆ ಲಾಳವನ್ನು ಇಟ್ಟು ಅದನ್ನು ಕಟ್ಬಿಡಿ. ಸೊ ಮಾಡಬೇಕಾಗಿರುವಂತಹ ದಿನ ಶನಿವಾರ ಮಾಡಿ. ಇದನ್ನು ಇಟ್ಟು ಆ ಬಟ್ಟೆ ಎಲ್ಲ ಕಟ್ಬಿಟ್ಟು ಕಾಣದೇ ಇರೋ ಜಾಗದಲ್ಲಿ ಅದನ್ನು ನೀವು ಮುಚ್ಚಿಡಬೇಕು. ಎಷ್ಟು ಈಸಿ ಇರುತ್ತೆ. ಏನಾಗುತ್ತೆ ಮೇಡಮ್ ಇದರಿಂದ? ನೀವು ಸಾಡೆ ಸಾತಿ ಏನು ಎಫೆಕ್ಟ್ಸ್ ಇದೆ, ಬ್ಯಾಡ್ ಎಫೆಕ್ಟ್ಸ್ ಇದೆ, ಅದನ್ನೆಲ್ಲ ನೀವು ಒಂದು ಕಡೆ ಮೂಟೆ ಕಟ್ಟಿ ಇಟ್ಟಂಗೆ ಅಷ್ಟು ಕೂಡ ಫಲಿ ಫಲಗಳು ನಿಮಗೆ ಸಿಗುತ್ತೆ.